ಜೀವನ ಅಂದರೆ ಸೋತು ಗೆಲ್ಲೋದಾ ಅಥವಾ ಗೆದ್ದು ಸೋಲೋದಾ? ಇವೆರಡು ಜೀವನ ಅಲ್ಲ. ಜೀವನ ಅಂದರೆ ಸತತವಾಗಿ ನಡೀತಾನೆ ಇರೋದು. ಹಾಗೆ ಗಿವಿಂಗ್ ಅವರ್ 100%. ಹೇಗೆ ಕೊಡೋದು ಈ 100% ಅಂತೀರಾ? ಈ 100% ಕೊಡಲಿಕ್ಕೆ ನಾವು ನಮ್ಮ ಜೀವನದಲ್ಲಿ ಈ ಕ್ಷಣದಲ್ಲಿ ಇರೋದು ಭಾಳ ಇಂಪಾರ್ಟೆಂಟ್. ಬೀಯಿಂಗ್ ಮೂಮೆಂಟ್ ಅಂತಾರೆ. ಡಿಸ್ಟ್ರಾಕ್ಷನ್ ಆಗೋದಿಲ್ಲ. ಹಾಗೆ ಅತ್ತ ಇತ್ತ ನಮ್ಮ ವಿಷಯಗಳನ್ನ ಮಲ್ಟಿಟಾಸ್ಕಿಂಗ್ನಲ್ಲಿ ಹಾಕೋದಿಲ್ಲ. ಎರಡನೇದು ವಿಷಯ ಅಂದರೆ ಗೋಯಿಂಗ್ ಇನ್ ಡೆಪ್ತ್, ವಿಷಯದ ಆಳಕ್ಕೆ ಹೋಗೋದು. Third thing is nothing but ನಾವು ಏನು ಮಾಡ್ತಿರ್ತೀವೋ ಆ ಕೆಲಸನ ಪ್ರೀತಿ ಮಾಡೋದು. ಪ್ರೀತಿಯಿಂದ ಸ್ವೀಪಿಂಗ್ ಮಾಡ್ತಿದ್ದೀವಿ ಅಂದರೂ ಪ್ರೀತಿಯಿಂದ ಮಾಡೋದು. ಹೀಗೆ ಮಾಡಿದ್ದೇ ಆದರೆ ನಾವು ಬಯಸಿದ ಸಕ್ಸಸ್ ಅಲ್ಲ, ಬಯಸದೇ ಇರೋ ಸಕ್ಸಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ ಟ್ರೈ ಮಾಡಿ ನೋಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ.